ಗಂಡ ಬಾಳ ದೊಡ್ಡವಂತ ಹೇಳತೆ. ಏ ಗಂಡ ಹೆಂಗ ದೊಡ್ಡವಾಗ್ತೀಯ ಭೂಮಿ ತಲೆ ಮ್ಯಾಗ?
ತಲೆ ಮ್ಯಾಲ
ನೀನು ಯಾರಿಂದ ಗಂಡ ಆಗಿ ತಮ್ಮ ಕೇಳೋ ತಳದಾಗ.
ಇದ್ರಾಗ
ನೀನು ನಿನ್ನ ಮನೆ ಒಳಗ ಇದ್ದಾಗ ಗಂಡ ಎಲ್ಲಾಗ.
ಇದ್ದಾಗ
ಏ ಮೊದಲ ನಿನ್ನ ಮನ್ಯಾಗ ಇದ್ದಾಗ ಬರೇ ಒಂದ ಹುಡುಗ.
ಹುಡುಗ ಇದೆ
ಏ ಮುಂದ ತಮ್ಮ ನೀನು ಮದ್ವೆ ಅಂದಾರದ ಒಂದ ಮದಿ ಮಗ ಅನಸ್ಕೊಂಡ್ಯಪ್ಪ ಆಮ್ಯಾಲ ಅವ.
ಅಂದರಾಗ ಏನಗಳಿಗಾಗ ಹಾಗೆ ಆಗ ಆಗ ಹಾಗೆ ಹಾಗೆ.
ಮೊದಲ ಒಂದ ಹುಡುಗ ಇದ್ದಿ, ಆಮೇಲೆ ಮದಿ ಮಗ. ಏ ನನ್ನಂತದ ಒಂದ ಗೊಂಬೆ ಬೇಕಾತ ಮಗಲಾಗ. ಆ ಗೊಂಬೆಗೆ ತಾಳಿ ಕಟ್ಟಿದ ಬಳಕ ಗಂಡ ಆದ್ಮ್ಯಾಗ, ಹೆಣ್ಣಿಗೆ ತಾಳಿ ಕಟ್ಟಿದ ಮ್ಯಾಲ ಗಂಡ ಆದಿ ಆಮ್ಯಾಗ.
ಆವಾಗ
ಏ ನಾ ಬಂದ ಮ್ಯಾಲ ನಿನಗ ನಾನಾ ತರ ನಾಮ ಬಾ. ಏ ಅದಕ್ಕೆ ಮೊದಲ ಗಂಡ ಇದ್ದೆಲ್ಲೋ ಜಗದ ತಮ್ಮ, ನನ್ನಿಂದ ನಿನಗ ಗಂಡ ನಾಮ ಬಂದದಿದ್ರಾಗ.
ಆವಾಗ ಆವಾಗ ಹಾಗೆ ಆಗ ಆಗ ಹಾಗೆ ಹಾಗೆ.
ಇದು ಇಟ್ಟ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳತಿ. ಏ ಪಕ್ಕ ನಿಂದ ತಳ ತಗದ ಹೇಳೋ ಮಂದ್ಯಾಗ. ಸೂರ್ಯ ಚಂದ್ರ ಇದ್ದಿದ್ದಿಲ್ಲ ತಮ್ಮ ಕೇಳೋ ತಳದಾಗ. ಅಷ್ಟ ದಿಕ್ಕ ಪಾಲಕರಿದ್ದಿದ್ದಿಲ್ಲೋ ಆಗಿನ ಗಳಿಗ್ಯಾಗ. ಏ ಸೂರ್ಯ ಚಂದ್ರ ಇಲ್ಲ ತಮ್ಮ, ಅಷ್ಟ ದಿಕ್ಕ ಪಾಲಕರೇ. ಏ ಅಂಧಕಾರ ಕತ್ತಲಿ ಎತ್ತ ಕೇಳೋ ತಳದ, ಆ ಕತ್ಲಿ ಹೊಟ್ಟಿನ ಬೆಳಕ ಹುಟ್ಟಿದ ಕೇಳೋ ಆಮ್ಯಾಗ. ಅಂಧಕಾರ ದೊಂಧಕಾರ ಕತ್ತಲಿ ಕಾಳಂಬ್ರಿತ್ತು ಮಾದ. ಏ ಗಂಡ ಅನ್ನೋದ ಕೋನ ಎದ್ದೆದೆಲ್ಲೋ ಆವಾಗ. ತಮ್ಮ ಕತ್ಲಿ ಹೊಟ್ಟಿಲೆ ಬೆಳಕ ಹುಟ್ಟಿದ ಕೇಳೋ ಆವಾಗ.
ಆ ಕತ್ತಲೆ ಅಂದ್ರ ಹೆಣ್ಣ ಐತಿ ಕೇಳೋ ತಳದಾಗ. ಏ ಕತ್ತಲೆ ಹೊಟ್ಟಿಲೆ ಬೆಳಕ ಹುಟ್ಟಿದ ಸ್ವಯಂ ಜ್ಯೋತಿ ಆಮ್ಯಾಲ ಬಾತು. ಏ ಕತ್ತಲಿದಿಂದ ಬೆಳಕ ಜನ್ಮ ತಾಳಿದ ಜಗದ ತಮ್ಮ ನನ್ನಿಂದ ನಿಮ್ಮ ಅಪ್ಪ ಹುಟ್ಟಿ ಬಂದು ಎದುರಾಗ.
ಆವಾಗ ಆವಾಗ
33 ಕೋಟಿ ದೇವತೆಯರಿಗೆ ಆದ್ರೂ ಸಹಿತ ಜನ್ಮ ಕೊಟ್ಟು ಏ 66 ಕೋಟಿ ದೈತ್ಯರ ಹುಟ್ರು ಆವಾಗ. ಆ ದೇವತೆಯರಿಗಾಗ್ಲಿ ಮ್ಯಾಗ ಇದು ಮಾಯ್ಕ ಯಾಕ ಹಿಡಿದು ಬಿಟ್ಟು ನಡೆಸಿದ ಎದುರಾಗ. ಏ ಮಾಯ್ಕದ ಅಣ್ಣ ಗೋಡ್ರ ಮಾಯ್ಕ ಸ್ಟೇಜ್ ಹತ್ಯಾಕ ಕೋಂಗ್ರಿ.
ಅಲ್ಲೇ ಕೊಂಡ್ರಿ
ಏ ಒಟ್ಟ ವಾಯರ್ ಒಳಗೆಡ್ಸ್ಬ್ಯಾಡ್ರಿ ನಾವ ಹಾಡ್ ಒಳ್ಳೆ ಲಯ ತುಂಬಿದಾಗ ಬಾಕ್ಲ ಬಡ್ದಂಗ ಆಗ್ತದ ಎದುರಾಗ.
ಆದಾಗ
ಬೇಡಿದಟ್ಟ ರೊಕ್ಕ ಕೊಟ್ಟ ನಿಮ್ಮ ಊರ ಕರೆಸೇದೆ. ಏ ತನಗೆ ಮಾತ್ರ ಮಾಡಬೇಡ್ರಪ್ಪ ನಾವ ಹಾಡಾಗ. ನೀವು ದನಗೆ ಮಾಡ ವಿಷಯ ತಿಳಿಯುವುದಿಲ್ಲೋ ಎದುರಾಗ. ಈ ಕಾಕಾಗೊಂದು ಪಿನ್ನ ಬೇಕಾಗ್ಯದಪ್ಪ ಈಗ. ಏ ಪಿನ್ನ ನಾವ ತಂದೆ ಇಲ್ಲ, ನೀವ ತಗೊಂಡ ಬರ್ಬೇಕಿ
ಬೇಗ.
ತಮ್ಮ.
ಹಾ, ಏನಾತ್ರಿ?
ಇರ್ಲಿ, ಎಲ್ಲ ಬೇಕು ಅವ್ರವ್ರ ಹೌಸಿ.
ಹಾ ಹಾ ಬೇಕ್ರಲ್ಲ.
ಹಂಗ ಗಂಡ ಹಾಡವ್ರು ಹೇಳ್ತಾರ, ತಳ ತೆಗೆದು ಕೊಟ್ಟನಿ ತಮ್ಮ ನಿನಗ.
ಹಾ, ಹೆಂಗ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹಾ ಹಾ ಏನೂ ಇದ್ದಿದ್ದಿಲ್ಲ.
ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ.
ಹಾ ಹಾ ಏನಾಗ್ತದ?
ಹಂಗ ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ, ಏನಾತ ಅವಾಗ?
ಆ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟಿದ ತಮ್ಮ, ಅದರ ಆಚೆ ಕಡೆ ನಿನ್ನ ಪರಮಾತ್ಮ ಇಲ್ಲ ಇಲ್ಲ.
ಏನಿಲ್ಲ.
ಹೆಂಗ?
ಹೆಂಗ್ರಿ?
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ, ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಿಲ್ಲ.
ಏನಿಲ್ಲ.
ಅದಕ್ಕ ತಮ್ಮ ಕತ್ತಲೆ ಅನ್ನುವಂಥದನ್ನ ತಳದಾಗ ಹೆಣ್ಣದ.
ಹೆಂಗ್ರಿ? ಹಾ, ಹೆಣ್ಣದ.
ಅದಕ್ಕೊಂದು ಮಾತು ಹೇಳಿರಿಪ್ಪ.
ಏನ್ ಹೇಳ್ತಾರ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೆನು.
ಹುಡುಗ ನನಗ ನೀನು ಗಂಡೇನು.
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನು.
ಹೌದೌದು.
ಈ ಕಡೆ ಬಂದಪ್ಪ ಅಲ್ಲಿ ಕಡೆ.
ಹಾ, ಎಲ್ಲ ಈಚೆ ಕಡೆ.
ಮೈನ ಗಾಂಡ ದೊಡದ ಗಾಂಡ ದೊಡದ ಅಂದಿ.
ಹಾ, ಹೇಳತಾನು.
ಗಾಂಡರೇ ಆದಿ ಯಾರಿಂದ ತಮ್ಮ?
ಹಾ, ಬೇಕಲ್ಲ.
ನಿನ್ನ ಮನ್ಯಾಗಿದ್ದಾಗ ಅದು ಗಂಡ ಇದ್ದೇನ?
ಹಾ, ಅವಾಗ ಆಗ್ಬೇಕಲ್ಲ ಗಂಡ.
ನಿನ್ನ ಮನ್ಯಾಗಿದ್ದಾಗ ಬರೇ ಒಂದು ಹುಡುಗ,
ಒಂದು ಹುಡುಗ,
ಮದುವೆ ಹಂದ್ರಕ್ಕ ಬಂದಿ ಮದಿ ಮಗ ಅನಸ್ಕೊಂಡಿ.
ಮದಿ ಮಗ.
ಯಾವಾಗ ನನ್ನಂತದೊಂದು ಗೊಂಬೆಗೆ ತಾಳಿ ಕಟ್ಟಿದಿ ನೋಡಪ್ಪ, ಆವಾಗ ನೀ ನನಗ ಗಂಡ ಅನಸ್ಕೊಂಡಿ.
ಅವಾಗ ಹೌದ್ ಹೌದು ಗಂಡ.
ಮೊದಲು ಒಂದು ಹುಡುಗ, ಆಮ್ಯಾಲ ಮದಿ ಮಗ, ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಹಾ ಹಾ ಗಂಡ.
ಅದಕ್ಕೆ ಮೊದಲ
ಬಗಜಂಡ.
ಎಲ್ಲಿದ್ಯೋ ನಿನ್ನ ಗಂಡ?
ಹ್ಞೂ ಬೇಕಲ್ಲ.
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಝಲ ಗಾಡಿ.
ಹೌದೌದು.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ್.
ಹಾ ಹಾ
ಅದಕ್ಕೆ ಮೊದಲು ಗಂಡ ಇದ್ದ ನೀವು?
ಹ್ಞೂ, ಅವಾಗ ಆಗ್ಬೇಕಲ್ಲ ಇವ್ ಗಂಡ.
ಗಂಡ ಅಲ್ಲ, ಬರೇ ಒಂದು ಮುತ್ಯ ಆಗು ತಾಕತ್ತಾಗಿಲ್ಲ ನಿನಗ.
ಯಾ
ನಾ ಬಂದ ಬಳಕ ನೋಡಿ ಎಲ್ಲ
ಹಾ, ಅಪ್ಪ ಅದಿ, ಮುತ್ಯ ಅದಿ, ಕಾಕ ಅದಿ,
ಬಾಬಾ ಅದಿ, ಅಣ್ಣ ಅದಿ, ತಮ್ಮ ಅದಿ.
ಹಾ ಎಲ್ಲ ಅದೇ.
ನಾ ಬಂದ ಬಳಕ
ಹಾ, ನೀವು ಬರ್ಕಿತ್ತ ಪೈಲ
ಆಗಿದ್ದೆ ಅಂದ್ರ ಬಂದ ಮುಂದಿನ ಸಂಧಿ ಹೇಳ.
ಹಾ ಹಾ ಹೆಂಗ?
ಮತ್ತ ಇದನ್ನೆಲ್ಲ ಬಿಟ್ಟಾನೆಪ್ಪ.
ಏನ್ ಹೇಳತ್ತಾನ ಮಾತ?
ಈ ಮಳಿ ಆಗ್ತತಿ ಅಲ್ರಿ, ಇದು ಮಳಿ ಅಂದ್ರ ಗಂಡ ಐತಿ ಸುದ್ದಿ ತಗಸ್ಕೊಂಡು ಎದ್ದ ನೋಡ್ರಿ.
ಹ್ಞೂ ಬಂದಾನು.
ಭೂಮಿ ಗಂಡ ಮಳಿರಾಜ ಅದಾನು ಅತ್ ಹೇಳ ಅತ್ಯಾರ.
ಹಾ ಹಾ ಏನತ್ತಾನ?
ಭೂಮಿ ಗಂಡ ಮಳಿರಾಜ ಅದಾನತ್ತ ನೀ ಹೇಳ್ತಿ, ಈ ಮಳಿ ಹೆಂಗ ಗಂಡ ಆಗ್ತದ ತಮ್ಮ?
ಹಾ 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 ಯಾಕ?
ಏನ್ ಹೇಳ್ತಾರ ನೋಡ, ನಿತ್ತ ಭಾಷೆನ ಬೇಡ.
ಹ್ಞೂನ್ರಿ.
ನಮ್ಮ ಮಸೀಬ್ನಾಳದವ್ರದ್ದು ಏನಿದ್ರು ಕಟ್ಟಿ ಪದದೊಳಗ
ಹೋಲೆ.
ಏದೋ ಅಲದ ಗಂಡ ಹಾಡೋರು ಮತ್ತೊಂದು ಮಾತ ಹೇಳತ.
ಏನತಾನ?
ಏ ಮಳಿ ಅಂದ್ರ ಗಂಡ ಐತಿ ಅಂದಿ ಮಂದ್ಯಾಗ, ತಮ್ಮ ಮಳಿ ಹೆಂಗ ಗಂಡ ಆಗತೈತೋ ಜಗದಾಗ.
ಜಗದಾಗ
ತಮ್ಮ ರೈತರು ಒಂದ ಮಾತ ಅಂತಾರೋ ಎದುರಾಗ. ಏ ಮಳಿ ಒಂದ ಗಂಡ ಎತ್ತ ಅಂದ್ರ ಕೇಳ ತಮ್ಮ,
ಏನಾಗ್ತದ?
ಏ ಭಾರತ ಹುಣ್ಣಿಮೆ 7 ದಿವಸ ಅಚ್ಚಿ ಕಿಚ್ಚಿ ತಮ್ಮ ಒಂದ ದಗದ ಆಗ್ತದಪ್ಪ ಭೂಮಿ ತಲೆ ಮ್ಯಾಗ.
ಗೆದ್ದಾಗ ತಲೆ ಮ್ಯಾಲ
ಭಾರತ ಹುಣ್ಣಿಮೆ 7 ದಿವಸ ಅಚ್ಚಿ ಕಿಚ್ಚಿ ಕಿರುತ ಕೇಳ.
ಏನಾಗ್ತದ?
ಏ ಮಳೆ ಬಾಳ ತುಂಬಿರ್ತದೋ ಆಕಾಶದ ಒಳಗ, ಅಗದಿ ಸದ್ದ ನೋಡ್ರ ರೋಕಲಯ ಆಗ್ತೈತಿ ಅನ್ನುವಂಗ. ಅಗದಿ ಕರ್ರಗ ಜಾರ ಮಳೆ ತುಂಬಿರ್ತದೋ ಎದುರಾಗ.
ಏ ಬರೇ ಅಡ್ಡ ಹನಿ ಮಳೆ ಉದರಿ ಗಪ್ಪ ಆದ ಬಾಳೆ. ಏ ರೈತಕೆ ಮಾಡುವಂತ ರೈತರ ಅಂತಾರ ಹೆಂಗೆ ತಮ್ಮ ಮಳಿ ಕಂದ ಹಾಕಿತ ನೋಡು ಅಂತಾರ ಜಗದಾಗ.
ಅಂತಾರವಾಗ ಅಂತಾರವಾಗ ಹಾಗೆ ಆಗ ಆಗ ಹಾಗೆ ಆಗ.
ನಿನ್ನ ಮಳಿ ಗಂಡ ಇದ್ರ ಕಂದ ಯಾಕ ಹಾಕತ್ತ?
ಹಾಕತೈತೆ. ಹಾಕಬಾರ್ಲ.
ಏ ಗಂಡ ವಸ್ತು ಕಂದ ಹಾಕಬಾರ್ದು ಜಗದಾಗ.
ಆಗ
ಹಿಂಗ ರೈತರ ಯಾಕ ಅಂತಾರ ಹೇಳು ಮುಂದಿನ ಸಂದಿನ್ಯಾಗ. ಎನ್ನ ಪರಮಾತ್ಮ ದೊಡ್ಡ ಮಂದಿ ನಿತ್ತ ಸಬದಾಗ.
ನೇತ ಮಂದ್ಯಾಗ
ಏ ಸ್ವತಃ ನಿನ್ನ ಪರಮಾತ್ಮ ಬ್ರಹ್ಮಣ ಕಪಾಲಿ ಕೈಯಾಗ ಹಿಡಿದ,
ಏನ್ ಮಾಡ್ಯಾನು?
ಏ ಕಪಾಲಿ ಕೈಯಾಗ ಹಿಡದ ತಿರಗ ತಿದ್ದೋ ಅವ.
ಆಗ
ಯಾವ ಗಂಡ ದೇವ್ರಗ ಹೊಟ್ಟೆ ತುಂಬಿಸುದ ನೇಗ್ಲಿಲ್ಲ ಅವನೀಗ.
ನಿಲ್ಲವಾಗ ಹಾಗೆ ಆಗ ಆಗ ಹಾಗೆ ಆಗ
ಜಗ 3 ವರ್ಷ ತಮ್ಮ ಜಗ ಸುತ್ತ ವರದ ತೆರೆ. ಏ ಹೊಟ್ಟಿಗೆ ಅನ್ನ ನೀಡ್ಲಿಲ್ಲಪ್ಪ ಗಂಡ ದೇವ್ರಾಗ. ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದಾಗ ಯಾವಾಗ ಮುಟ್ಟಿಗೆ ಅನ್ನ ನೀಡ್ಯಾಳಪ್ಪ ಕೇಳ್ರಿ ಇವನೀಗ. ಏ ಹೊಟ್ಟೆ ತುಂಬಿದ ಬಳಕ ತಮ್ಮ ಉಂಡ ಜಟ ಜಾಡಿಸಿ ನೀತ್ತ.
ಯಾದ
ಏ ನಿಮ್ಮ ಅಪ್ಪ ದೊಡ್ಡವಾದ್ರ ಭೂಮಿ ತಲೆ ಯಾವ ಗಂಡ ದೇವ್ರ ಯಾಕ ನೀಡ್ಲಿಲ್ಲ ಅವನ ಹೊಟ್ಟೆಯಾಗೆ?
ಮ್ಯಾಲ
ತಮ್ಮ ಹಾ ಪರಮಾತ್ಮ ದೊಡ್ಡ 3 ವರ್ಷ ಜಗ ಸುತ್ತುವರೆದು ತಿರುಗುತ್ತಿತ್ತು ಬ್ರಹ್ಮ ಕಪಾಲಿ ಕೈಯಾಗ ಹಿಡಿದು.
ಏನಾತ್ರಿ? ಹಾ, ಈ ಪರಮಾತ್ಮ
ಹೊಟ್ಟಿಗೆ ಅನ್ನ ನೀಡ್ತಾನಂತ ಹೇಳಿ ಅವನು ಹೊಟ್ಟಿ ಬರಿ ಮಾಡೋದು ಯಾವ ಗಂಡ ದೇವರಿಗೆ ನೇಗಲಿಲ್ಲ.
ಹಾ ಹಾ ನೀಗ್ಲಿಲ್ಲ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ, ಬರೇ ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡ್ಯಾಳಲ್ಲ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ ನಿನ್ನ ಪರಮಾತ್ಮ.
ಏನಾತ ಅವಾಗ? ಹಾ, ಏನಾಗಿತ್ರಿ? ಅವಾಗ ನಿಂತಾನ ಇವ್ರು ಪರಮಾತ್ಮ.
ನಿಮ್ಮ ಅಪ್ಪರೇ ಹೆಂಗ ದೊಡ್ಡವ ಅನ್ನೋದು ತಮ್ಮ?
ಯಾಕ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ ಜಗದಾಗ ನಾನ ಹೆಚ್ಚಿನಾವ, ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತಿ.
ಹಾ ಹಾ ಹೌದ್ ಹೌದು.
ನಿನ್ನಿಂದ ಏನಾಗೈತಿ ಆಧಾರ ಹಿಡ್ಕೊಂಡು ಬಾ.
ಹಾ, ಆಧಾರ ಹಿಡಿದು ಹೇಳವನ.
ಇಂದ ಹೊತ್ತ ಹೊಂಡೋ ತನಕ ಅಪ್ಪನ ಬೆಳೆಸಲಾಕ ಬಂದಿ ತಮ್ಮ.
ಹೆಂಗ್ರಿ? ಹಾ, ಬಂದಾನ.
ಅಪ್ಪ ಅಪ್ಪಾಗೆ ಉಳಿ ಒಳಗ ಸೀರೆ ಉಟ್ಟು ಅವ್ವಾಗು ತಗದ ಮಾಡ್ಲಕ್ ಹೋಗಬೇಡ.
ಹಾ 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 ಅಪ್ಪ ಹಾಗೆ ಉಳಿಬೇಕ.
ಅಪ್ಪ ಅಪ್ಪ ಆಗೇ ಲಡಾಯಿ ಮಾಡು. ಅದ್ಯಾಕಾದಿತ್ತು ನಾ ಸೀರೆ ಉಟ್ಟದ ಎಲ್ರಿ ಪುರಾಣ ಲೇಖಿ ತೆಗೆದು ಕೊಟ್ನೆ, ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೂಡ ಕೊಡ್ಲಕ್ಕಿಲ್ಲ ನಿಮಗೆ 3 ಮಂದಿಗೆ.
ಏನಾಗ್ತದ? ಹಾ ಹಾ
ಜರ್ಕರ ಪುರಾಣ ಲೇಖಿ ನಿನ್ನ ಕಮ್ಮಿ ಮಾಡಿ ಕೊಟ್ಟನಂದ್ರ.
ಹೌದೌದ್ರಿ.
ಇದು ಅಲ್ಲದ ತಮ್ಮ.
ಏನಾತು?
ಸೃಷ್ಟಿ ನಾನೇ ಮಾಡೀನಿ ಅಂತ ಹೇಳ್ತಿ.
ಹಾ ಹಾ.
ಏನ ನನ್ನ ತಗೊಂಡು ಸೃಷ್ಟಿ ಮಾಡಿದೆ, ಏನ್ ನನ್ನ ಬಿಟ್ಟು ಸೃಷ್ಟಿ ಮಾಡಿದೆವು?
ಹಾ, ಬೇಕಲ್ಲ.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದಿ.